ಮಾಡ್ತಾ ಇದ್ರು. ಆದರೂ ನಮ್ಮ ರೈತರುಗಳು ಕೆಲವು ಬಹಳ ಆರೋಗ್ಯವಂತರಾಗಿದ್ದರು. ಇವತ್ತು ಯಾರು ಆರೋಗ್ಯವಂತರಾಗಿಲ್ಲ ಅಂತ ಒಂದು ವೇದಿಕೆಯ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕದಲ್ಲಿ ಪುರಸಭೆ ಎಲ್ಲರ ಮನಸೆಳೆಯುತ್ತಿರುವ ಅಧ್ಯಕ್ಷತೆ ವಹಿಸಿರುವ ಅಶೋಕಣ್ಣನವರೇ ಮತ್ತು ನಮ್ಮ ಸ್ನೇಹಿತರು ನಾಗಣ್ಣನವರೇ ಮತ್ತು ನಮ್ಮ ಏನು ಸಬ್ ಇನ್ಸ್ಪೆಕ್ಟರ್ ಪಾಟೀಲ್ರವರೇ ಮತ್ತು ಅದ್ದೂರಿ ಕುಮಾರಣ್ಣವರೇ, ಮಂಜುನಾಥ್ ಅಣ್ಣ, ಮಂಜುನಾಥ್ ಗೌಡ್ರೆ, ಮಾಡ್ಲಿಕ್ಕೆ ಅಂತೂ ಇಲ್ಲಿ ಯಾರು ಅರ್ಧ ಭಾಗದಷ್ಟು ತುಂಬಾ ಆರೋಗ್ಯವಂತರಾಗಿಲ್ಲ. ಎಲ್ಲರೂ ಸಹ ಆರೋಗ್ಯ ಸಮಸ್ಯೆ ಇದ್ದವರೇ. ಇವತ್ತು ನಿಮ್ಮ ಮಕ್ಕಳಿಗೆ ಇದನ್ನ ದಿನನಿತ್ಯ ಇದನ್ನ ಮಾಡಪ್ಪ ಅಂತ ಹೇಳ್ಕೊಟ್ರೆ ಇವತ್ತು ಏನ್ ಕಲಿಸ್ತಾರೆ, ಇದು ಶಾಶ್ವತ ಆಗಿರ್ತೈತೆ. ಆರೋಗ್ಯವಂತರಾಗಿ ನಿಮ್ಮ ಮಕ್ಕಳು ಕಾಪಾಡ್ತಾರೆ. ಇವತ್ತು ಆರೋಗ್ಯವಾಗಿದ್ರೆ ನಿಮ್ಮ ಸಂಪತ್ಭರಿತವಾದ ನಿಮ್ಮ ಮನೆ ಆಗುತ್ತೆ, ದೇಶ ಆಗುತ್ತೆ. ದೇಶ ಯಾಕೆ ಆಗುತ್ತೆ ಅಂದ್ರೆ ಇವತ್ತು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ. ನನಗೂ ಸಹ 16 ವಯಸ್ಸಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತು. ಸರ್ಕಾರ ಬರ್ಸಿದ್ 75% ಬರುತ್ತು. ಅದು ಸರ್ಕಾರದ ಒಂದು ಹಣ ಅಲ್ವಾ? ಇದೆಲ್ಲ ಆರೋಗ್ಯವಂತರಾಗಿದ್ರೆ ಮಾತ್ರ ಸರ್ಕಾರನೂ ಉದ್ಧಾರ ಆಗುತ್ತೆ, ನಾವು ನಮ್ಮ ಮನೆಗಳು ಸಹ ಒಂದು ಒಳ್ಳೆ ಸಂಸಾರಗಳು ಆಗ್ತಿದೆ. ಯಾಕೆಂದ್ರೆ ಇವತ್ತು ವ್ಯಕ್ತಿ ವಿಕಸನ ಮತ್ತು ಇದು ಪ್ರಾಣಯೋಗ ಅನೇಕರು ಮಾಡ್ಬೋದು. ಇವತ್ತೊಂದು 25% ಇರ್ಬೋದು ಯೋಗಾಸನ ಈ ಶಿಬಿರಗಳಲ್ಲಿ. ಎಲ್ಲರೂ ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನೀವು ನೋಡಿರ್ಬೋದು, ಹಳ್ಳಿ ಕಡೆ ಇರ್ಬೋದು, ಟೌನ್ಗಳಲ್ಲಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಒಳ್ಳೆ ಸೈಜ್ ಇರ್ತಾರೆ. ಬೆಳಗ್ಗೆ 4 ಗಂಟೆಗೆ ಎದ್ದು ಓಡ್ತಾ.
ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ, ಶಾಂತಿ ವನ ಟ್ರಸ್ಟ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್, 44ನೇ ಬೃಹತ್ ಬೇಸಿಗೆಯ ಯೋಗ ಉತ್ಸವ ಬೇಲೂರು ತಾಲೂಕಿನಾದ್ಯಂತ ಏಕಕಾಲದಲ್ಲಿ ಅನುಭವಿ ಯೋಗ ಶಿಕ್ಷಕರಿಂದ 50 ಕೇಂದ್ರಗಳಲ್ಲಿ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಶಿಬಿರ ವಿದ್ಯಾರ್ಥಿಗಳಿಗೆ ಪಂಚಮುಖಿಗಳು ಆದಂತಹ ಮತ್ತು HDCC ಬ್ಯಾಂಕಿನ ಅಧ್ಯಕ್ಷರು ಆದಂತಹ MA ನಾಗಣ್ಣನವರೇ ಹಾಗೂ ಬೇಲೂರು PSI ಆದಂತಹ ಪಾಟೀಲ್ ಸರ್ನವರೇ ಹಾಗೂ ಅದ್ದೂರಿ ಕುಮಾರಣ್ಣನವರೇ, DL Somashekar ಅವರೇ, MK Nagesh ಅವರೇ, ದಯಾನಂದ್ ಅವರೇ, ಮಂಜುನಾಥ್ ಶೆಟ್ಟಿಯರವರೇ, ಮಂಜೇಗೌಡ್ರೆ ಹಾಗೂ ನಮ್ಮ ಸ್ನೇಹಿತರು ಆದಂತಹ.
ಈಗೇನು ಎಲ್ಲ ಹೇಳಿದರೆ ಅದನ್ನ ಕೇಳಿದ್ದೀರಾ. ಅದೇ ರೀತಿ ನಾನು ಧರ್ಮಸ್ಥಳದ ಸಂಘದ ಬಗ್ಗೆ ಮತ್ತು ಧರ್ಮೋತ್ಥಾನ ಟ್ರಸ್ಟಿನ ಬಗ್ಗೆ ಒಂದೆರಡು ಮಾತನಾಡಲು ನಾನು ಇಚ್ಛಿಸ್ತೇನೆ. ಏನು ಈ ಯೋಗ ಶಿಬಿರ 50 ಕಡೆ ತಾವೆಲ್ಲ ಮಾಡ್ತಿದ್ದೀರಾ, ಬಹಳ ಸಂತೋಷವಾದ ವಿಚಾರ. ಈ ಒಂದು ಯೋಗಾಸನ ಮನುಷ್ಯನಿಗೆ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯವರೆಗೂ, ಅಂದ್ರೆ ವಯಸ್ಸು 90-100 ಆಗಲಿ ಅಂಥವ್ರಿಗೂ ಸಹ ಯೋಗಾಸನ ಮುಖ್ಯವಾಗಿತ್ತು. ಯೋಗಾಸನ ಬರೀ ಇಂಥವರೇ ಮಾಡಬೇಕು, ಇಂಥವರೇ, ಇಂಥ ಜಾತಿ ಮತ ಪಂಥ ಇವರೇ ಮಾಡಬೇಕು ಅನ್ನೋ ಉದ್ದೇಶ ಇರೋಲ್ಲ. ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂದ್ರೆ ಡೈಲಿ 1 ಗಂಟೆಯಿಂದ 2 ಗಂಟೆ ಯೋಗಾಸನನ ಮಾಡಬೇಕು. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಹಿರಿಯರು, ನಮ್ಮ ನಾಯಕರು ಎಲ್ಲ ಹೇಳಿದ್ದಾರೆ, ಅದನ್ನ ತಾವು ಫಾಲೋ ಮಾಡಬೇಕು. ಇವತ್ತು ಏನು ನಾವು ಇಲ್ಲಿ ಹೇಳ್ತೀವಿ, ಬರೀ ಕೇಳ್ತೀವಿ, ಮನೆಗೆ ಹೋಗಿ ಮಾಮೂಲಿ ಅದೇ ಥರ ಇರ್ತೀವಿ. ಆ ಥರ ಆಗ್ಬಾರ್ದು. ಇವತ್ತು ಏನು ಯೋಗಾಸನದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಕೇವಲ ಒಂದು 5 ದಿನ 4 ದಿನ ಮಾಡಿ ಅದನ್ನ ಮರಿಬಾರ್ದು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ.